ನಮಸ್ತೆ, ನಾನು ಸುನಂದ ಕಲಬುರ್ಗಿ. ಪ್ರತಿಯೊಂದು ಕುಟುಂಬದಲ್ಲೂ ಏನಾದರೂ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಎಲ್ಲ ತಂದೆ ತಾಯಂದ್ರಿಗೂ ಅವ್ರ ಮಕ್ಕಳು ಚೆನ್ನಾಗಿ ಓದಬೇಕು, ಒಳ್ಳೆ ಕೆಲಸದಲ್ಲಿರಬೇಕು, ಖುಷಿಯಾಗಿ ಜೀವನ ಮಾಡಬೇಕು ಅನ್ನೋ ದೊಡ್ಡ ಆಸೆ ಇರುತ್ತೆ. ಅಂಥದ್ದೇ ಒಂದು ಕನಸು ನನ್ನ ಸ್ನೇಹಿತೆಗೂ ಕೂಡ ಇತ್ತು. ಆದರೆ ಅವಳ ಮಗ ಸರಿಯಾಗಿ ಕಾಲೇಜ್ಗೆ ಹೋಗ್ತಾ ಇರಲಿಲ್ಲ, ಓದ್ತಾ ಇರಲಿಲ್ಲ, ದುಶ್ಚಟಗಳಿಗೆ ಬಲಿಯಾಗಿದ್ದ. ಅದಕ್ಕೆ ಅವಳು ತುಂಬ ಚಿಂತೆ ಮಾಡ್ತಾಯಿದ್ಲು. ಆಗ ನನಗೆ ನೆನಪಾಗಿದ್ದು ಶ್ರೀ ಸಾಯಿ ಕೃಷ್ಣ ಜ್ಯೋತಿಷ್ಯ ಸೂರ್ಯನಾರಾಯಣ ಆಚಾರ್ಯರು. ತಕ್ಷಣ ಅವಳಿಗೆ ಅವ್ರ ಬಗ್ಗೆ ಹೇಳಿದೆ. ಈಗ ಅವ್ರ ಮನೆಯಲ್ಲಿ ಅಂಥದ್ದು ಯಾವುದೇ ಸಮಸ್ಯೆ ಇಲ್ಲ. ಅವಳ ಮಗ ಚೆನ್ನಾಗಿ ಓದಿ ಒಳ್ಳೆ ಕೆಲಸದಲ್ಲಿದ್ದಾನೆ. ಇದಕ್ಕೆಲ್ಲ ಕಾರಣ ಶ್ರೀ ಸಾಯಿ ಕೃಷ್ಣ ಜ್ಯೋತಿಷ್ಯ ಸೂರ್ಯನಾರಾಯಣ ಆಚಾರ್ಯರು. ಇವರು ಎಂಥದ್ದೇ ಸಮಸ್ಯೆ ಇದ್ದರೂ ಕೇವಲ 11 ಗಂಟೆಗಳಲ್ಲಿ ಶಾಶ್ವತ ಪರಿಹಾರ ಕೊಡ್ತಾರೆ. ನೀವು ಕೂಡ ಅವ್ರನ್ನ ಸಂಪರ್ಕ ಮಾಡಬೇಕಾ? ಹಾಗಿದ್ರೆ ಸ್ಕ್ರೀನ್ ಮೇಲೆ ಅವರ ವಿಳಾಸ ಇದೆ, ಮೊಬೈಲ್ ನಂಬರ್ ಇದೆ. ತಕ್ಷಣ ಕರೆ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಂಡು ನೀವು ಕೂಡ ಖುಷಿಯಾಗಿರಿ. ನಮಸ್ತೆ.